ನಾವು ಅಂದ್ಕೊಳ್ಳೋ ಹಾಗೆ ಜೀವನ ಯಾವತ್ತೂ ನಡೆಯಲ್ಲ. ಸೋಲು ಗೆಲುವು ಎರಡೂ ಇದ್ದೇ ಇರುತ್ತೆ. ಬಟ್ ಎಲ್ಲರಿಗೂ ಸೋಲು ಅನ್ನೋದೇ ಬೇಕು. ಬೇಕಾ? ಹ್ಞೂ, ಯಾರೂ ಒಪ್ಪಲ್ಲ. ಗೆಲುವೇ ಎಲ್ಲರಿಗೂ ಬೇಕು. ನಾನು ಗೆದ್ದೆ ಅಂತ ಎಲ್ಲರಿಗೂ ಹೇಳ್ಕೋಬೇಕು ಅನ್ನೋದೇ ಎಲ್ಲರಿಗೂ ಆಸೆ. ನಾನು ಸೋತೆ ನಾನು ಸೋತೆ ಅಂತ ಯಾರೂ ಹೇಳ್ಕೊಳೋದಕ್ಕೆ ಇಷ್ಟನೂ ಪಡಲ್ಲ, ಸೋಲ್ಬೇಕು ಅಂತಲೂ ಯಾರೂ ಅಂದ್ಕೊಳಲ್ಲ. ಬಟ್ ಜೀವನ ನಮಗೆ ಸೋಲನ್ನ ಕಲಿಸೇ ಕಲಿಸುತ್ತೆ. ಯಾಕಂದರೆ ಜೀವನ ನಮಗೆ ಪಾಠ ಹೇಳ್ಕೊಡೋದೇ ಸೋಲಿಂದನೇ. ನಾವು ಸ್ಟ್ಯಾಗ್ನೆಂಟಾಗಿ ಜೀವನ ಶುರು ಮಾಡಿರ್ತೀವಿ ಅಥವಾ ಹಂಗೆ ನಡ್ಕೊಂಡು ಹೋಗ್ತಿದ್ದಾಗ ನಮಗೇನೂ ಅನಿಸಲ್ಲ. ಬಟ್ ಯಾವಾಗ ಏನೋ ಒಂದು ಕನಸು ಕಾಣ್ತೀವಿ ಅಂದಾಗಲೇ ನಮಗೆ ಆ ಸೋಲು ಮೊದಲನೇ ಸ್ಟೆಪ್ ಆಗಿರುತ್ತೆ. ಸೋಲು is most important point. ನೀವು ಯಾರೇ ಎಕ್ಸಾಂಪಲ್ಸ್ ತೊಗೊಳ್ಳಿ, ಪ್ರತಿಯೊಬ್ಬ ಸಾಧನೆ ಮಾಡಿರೋ ಜೀವನದಲ್ಲಿ ಅವನು ಮೊದಲನೇ ಕಷ್ಟನೇ ಸೋಲು. ಅದು ತುಂಬ ದುಡ್ಡಿರೋನಾಗಲಿ, ತುಂಬ ದುಡ್ಡಿಲ್ಲದೆ ಇರೋನಾಗಲಿ, ಎಲ್ಲರಿಗೂ ಅಂದರೆ ದುಡ್ಡು ಅನ್ನೋದು ಸೋಲು ಗೆಲುವಿನ ಪ್ರಶ್ನೆ ಅಲ್ಲ. ತನ್ನ ಗೆಲುವಿನ ಬಗ್ಗೆ ಯೋಚನೆ ಮಾಡ್ತಾನೆ, ತನ್ನ ಗುರಿ ಬಗ್ಗೆ ಯೋಚನೆ ಮಾಡ್ತಾನೆ, ತನ್ನ ಆಸಕ್ತಿ, ತನ್ನ ವ್ಯೂ ಪಾಯಿಂಟ್ ಏನು ಅನ್ನೋದನ್ನು ಅರ್ಥ ಮಾಡ್ಕೊಳೋದು ಆ ಸೋಲಿಂದನೇ. ಸೊ ಸೋಲು ಅನ್ನೋದು ನಮಗೆ ಅತಿ ಹೆಚ್ಚು ಇಂಪಾರ್ಟೆಂಟ್ ಆಗಿರೋವಂಥದ್ದು. ನಾವು ಸೋಲ್ಲೇಬೇಕು, ಸೋತ ಮೇಲೆ ನಾವು ಗೆಲ್ಲಕ್ಕಾಗೋದು. ಎಷ್ಟು ಅರ್ಥ ಮಾಡಿಸುತ್ತೆ ಅಂದರೆ, ನಾವು ಏನು ತಪ್ಪು ಮಾಡ್ತಾಯಿದ್ದೀವಿ ಅಂದರೆ ಮೊದಲಿಗೆ ಯಾರಿಗೂ ಏನೂ ಅರ್ಥ ಆಗಲ್ಲ. ಬಟ್ ಕೆಲವೊಂದು ಪಾಯಿಂಟಲ್ಲಿ ಅಂದರೆ ನಾವು ಸ್ಟ್ರಗಲ್ ಪಡ್ತಾಯಿದ್ದೀವಿ, ನಮಗೇನು ಸಿಗ್ತಾ ಇಲ್ಲ, ಸೋಲ್ತಾ ಇದ್ದೀವಿ ಸೋಲ್ತಾ ಇದ್ದೀವಿ ಅಂತ ಅಂದ್ಕೊಂಡಾಗ ತುಂಬ ಸ್ಟ್ರಗಲ್ ಪಡ್ತೀವಿ, ಅಳ್ತೀವಿ, ನಗ್ತೀವಿ. ಅಂದರೆ ನಗು ಅಂದರೆ ನಮ್ಮ ಜೀವನದಲ್ಲಿ ಏನಕ್ಕೆ ಆಗ್ತಾಯಿದೆ ಅಂತ ನಗ್ತೀವಿ. ಬಟ್ ಅದೆಲ್ಲನೂ ಕಾಮ್ ಆದಮೇಲೆ ಒಂದು ಒಂದು ಕ್ಷಣ ಸೈಲೆಂಟ್ ಆಗ್ಬಿಡುತ್ತೆ, ಏನೂ ಅನಿಸಲ್ಲ. ಅವಾಗ ಯೋಚನೆ ಬರೋಕ್ಕೆ ಶುರು ಆಗುತ್ತೆ, ನಾವು ಎಲ್ಲಿ ತಪ್ಪು ಮಾಡಿದ್ವಿ, ಏನು ಸರಿ ಮಾಡ್ಕೋಬೇಕು, ಎಲ್ಲಿಂದ ಸರಿ ಮಾಡಬೇಕು, ಇನ್ನೇನು ಬೇಗ ಆಗ್ಬಿಡುತ್ತೆ, ಎಲ್ಲ ಆಗ್ಬಿಡುತ್ತೆ ಅಂತ ಸಡನ್ನಾಗಿ ನಿಂತೋಗ್ಬಿಡುತ್ತೆ. ಏನೂ ಆಗಲ್ಲ ಜೀವನದಲ್ಲಿ, ಏನೂ ಆಗಲ್ಲ, ಸೋತ್ಬಿಟ್ವಿ, ನನ್ನ ಕೈಲಿ ಆಗಲ್ಲ ಇದನ್ನು ಅಂತ ಅನ್ಸ್ಬಿಡುತ್ತೆ. ಬಟ್ ಇದನ್ನು ಬಿಟ್ಟು ಬೇರೆ ಏನೋ ಮಾಡ್ತೀನಿ ಅನ್ನೋದಕ್ಕೂ ಆಗಲ್ಲ, ಯಾಕಂದರೆ ಈ ಜರ್ನಿನ ಅಲ್ಲಿ ಶುರು ಮಾಡಿಬಿಟ್ಟಿದ್ದೀವಿ. ಸೊ ಈ ಜರ್ನಿನ ಈ ಪಾಯಿಂಟಿಂದ ನಾವು ಅಂದ್ಕೊಂಡಿರೋ ಪಾಯಿಂಟ್ವರೆಗೂ ತೊಗೊಂಡೋಗೋದಿದೆಯಲ್ಲ, ಸೊ ಸೋಲು ದಾರಿ ಕಡೆ ಅಲ್ಲಿ ಕರ್ಕೊಂಡೋಗುತ್ತೆ. ಅನ್ಫಿಲ್ಟರ್ಡ್ ಟಾಕ್ಸ್ ಇಷ್ಟ ಆಗಿದೆಯಾ?